ತೆಗೆದಿದ್ದೇವೆ. ಈಗ ಇವೆಲ್ಲವನ್ನು ಬದಿಗಿಟ್ಟು ನಮ್ಮ ಕೆಲಸವನ್ನು ಮುಂದುವರಿಸೋಣ. ವೇಸ್ಟ್ ಟೋನರ್ ಕಂಪಾರ್ಟ್ಮೆಂಟ್ ಅನ್ನು ತೆಗೆದುಕೊಳ್ಳೋಣ. ಅದನ್ನು ಮತ್ತೆ ಜೋಡಿಸೋಣ. ವೈಪರ್ ಬ್ಲೇಡ್ ಅನ್ನು ಅದರ ಜಾಗದಲ್ಲಿ ಮತ್ತೆ ಇಡಬೇಕು. ಎರಡೂ ಬದಿಗಳಲ್ಲಿ ನೀವು ಗುಂಡನೆಯ ಎರಡು ಹುಕ್ಗಳನ್ನು ಗಮನಿಸಬಹುದು. ವೈಪರ್ ಬ್ಲೇಡ್ನಲ್ಲಿರುವ ರಂಧ್ರಗಳು ಆ ಹುಕ್ಗಳ ಒಳಗೆ ಫಿಟ್ ಆಗುತ್ತದೆ. ನಂತರ ನೀವು ಸ್ಕ್ರೂಗಳನ್ನು ಟೈಟ್ ಮಾಡಬಹುದು. ತುಂಬಾ ಸಡಿಲವಾಗಿಯೂ ಇರಬಾರದು, ತುಂಬಾ ಬಿಗಿಯಾಗಿಯೂ ಇರಬಾರದು. ಬ್ಲೇಡ್ ಅಲ್ಲಾಡದಂತೆ ಟೈಟ್ ಮಾಡಿದರೆ ಸಾಕು. ಈಗ ನಾವು ಎರಡನೇ ಸ್ಪ್ರಿಂಗ್ ಅನ್ನು ಫಿಟ್ ಮಾಡೋಣ. ಇದು ನಾವು ತೆಗೆದ ಎರಡನೇ ಸ್ಪ್ರಿಂಗ್. ಇದು ವೈಪರ್ ಬ್ಲೇಡ್ನ ಮೇಲೆ ವೇಸ್ಟ್ ಟೋನರ್ ಕಂಪಾರ್ಟ್ಮೆಂಟ್ನ ಒಳಗೆ ಇರುತ್ತದೆ. ನೀವು ಎರಡು ಸ್ಪ್ರಿಂಗ್ಗಳ ವ್ಯತ್ಯಾಸವನ್ನು ಸುಲಭವಾಗಿ ನೋಡಿ ತಿಳಿದುಕೊಳ್ಳಬಹುದು. ಹುಕ್ಗಳನ್ನು ಗಮನಿಸುತ್ತಾ ಎಚ್ಚರಿಕೆಯಿಂದ ಸೇರಿಸಿ. ಸ್ಪ್ರಿಂಗ್ನಲ್ಲಿನ ರೌಂಡ್ ಹೋಲ್ ಅಲ್ಲಿರುವ ರೌಂಡಾದ ಕೊಕ್ಕೆಯ ಒಳಗೆ ಸೇರಿಸಬೇಕು ಮತ್ತು ಅದರ ತುದಿಗಳನ್ನು ಮೇಲೆ ಕೆಳಗೆ ಇರುವ ಹುಕ್ಗಳಿಗೆ ಸಿಗಿಸಬೇಕು. ನೀವು ಅದನ್ನು ಈ ಸ್ಪ್ರಿಂಗ್ ತೆಗೆಯುವ ಮೊದಲೇ ಹೇಗೆ ಜೋಡಿಸಲ್ಪಟ್ಟಿತ್ತು ಎಂದು ಗಮನಿಸಿದ್ದಲ್ಲಿ ಪುನಃ ಹಾಕುವಾಗ ಅದು ನಿಮಗೆ ಸುಲಭವಾಗುತ್ತದೆ. ಆದರೆ ಇದು ಅಷ್ಟು ಕಷ್ಟವೇನೂ ಆಗುವುದಿಲ್ಲ. ಸ್ಪ್ರಿಂಗ್ ಅನ್ನು ಸರಿಯಾಗಿ ಜೋಡಿಸಿದರೆ ನೀವು ಅದರ ಕೆಳಗಿನ ಭಾಗವನ್ನು ಈ ರೀತಿ ಸುಲಭವಾಗಿ ಮೂವ್ ಮಾಡಬಹುದು. ಇದು ಈಗ ಸಿದ್ಧವಾಗಿದೆ. ಇದನ್ನು ಪಕ್ಕಕ್ಕೆ ಇಡೋಣ. ಟೋನರ್ ಕ್ಲೀನಿಂಗ್ ಕೆಲಸ ಈಗ ಮುಗಿದಿದೆ. ಇದು ರೀಫಿಲಿಂಗ್ನ ಎರಡನೇ ಹಂತವಾಗಿದೆ. ಈಗ ನಾವು ಎರಡನೇ ಕಂಪಾರ್ಟ್ಮೆಂಟ್ ತೆಗೆದುಕೊಳ್ಳೋಣ. ಇಲ್ಲಿಯೇ ನಾವು ಹೊಸ ಟೋನರ್ ಅನ್ನು ತುಂಬಿಸಬೇಕು. ಯಾವಾಗಲೂ ನೆನಪಿಡಿ, ನೀವು ಎಡಭಾಗದಲ್ಲಿರುವ ಈ ಸೈಡ್ ಕ್ಯಾಪ್ ಅನ್ನು ಮಾತ್ರ ತೆಗೆಯಬೇಕು. ಬಲಭಾಗದಲ್ಲಿ ಮ್ಯಾಗ್ನೆಟಿಕ್ ರಾಡ್ ಅನ್ನು ಹಿಡಿದಿಡಲು ಗೇರ್ ಮೆಕ್ಯಾನಿಸಂ ಇರುತ್ತದೆ. ಹಾಗಾಗಿ ಬಲಭಾಗದ ಸೈಡ್ ಕ್ಯಾಪ್ ಅನ್ನು ಯಾವುದೇ ಕಾರಣಕ್ಕೆ ತೆಗೆಯಬೇಡಿ. ಇಲ್ಲಿ ಏನಾದರೂ ಇಂಕ್ ಕಂಡು ಬಂದರೆ ಮಾತ್ರ ಟ್ಯಾಪ್ ಮಾಡಿ ತೆಗೆದುಹಾಕಿ. ಆದರೆ ಈ ಬಲಭಾಗದ ಕ್ಯಾಪ್ ಅನ್ನು ತೆಗೆಯಲು ಹೋಗಬೇಡಿ. ನೀವು ಎಚ್ಚರಿಕೆಯಿಂದ ಗಮನಿಸಿದರೆ ಪ್ಲಾಸ್ಟಿಕ್ ಗೇರ್ಗಳು ಎಲ್ಲಿವೆ, ಎಲ್ಲಿ ಇಲ್ಲ ಎಂಬುದನ್ನು ಸುಲಭವಾಗಿ ಗುರುತಿಸಬಹುದು. ಹಾಗಾಗಿ ಈ ಎಡಭಾಗದ ಸೈಡ್ ಕ್ಯಾಪ್ ಅನ್ನು ಮಾತ್ರ ತೆಗೆಯಿರಿ. ಅದಕ್ಕೂ ಮೊದಲು ನಾವು ರೀಫಿಲಿಂಗ್ಗಾಗಿ ಹೊಸ ಟೋನರ್ ಇಂಕ್ ಬಾಟಲ್ಗಳನ್ನು ತೆಗೆದುಕೊಳ್ಳೋಣ. ಪ್ಯಾಕೇಜ್ ಅನ್ನು ಬಿಚ್ಚೋಣ. ಈ ವಿಡಿಯೋಗೆ ಅನುಕೂಲವಾಗುವಂತೆ ನಾವು ಈ ಎಲ್ಲ ವಸ್ತುಗಳನ್ನು ಖರೀದಿಸಿದ್ದೇವೆ. ಇದು Print Star Ultra Dark HP12A compatible toner ink ಆಗಿದ್ದು, 10 ಬಾಟಲ್ಗಳ ಪ್ಯಾಕ್ನಲ್ಲಿ ಇದು ಬರುತ್ತದೆ ಮತ್ತು ಪ್ರತಿ ಬಾಟಲ್ನಲ್ಲಿ 120 ಗ್ರಾಂ ಟೋನರ್ ಪೌಡರ್ ಇದೆ. ಇದು ಒಂದು ರೀಫಿಲ್ಗೆ ಸಾಕಾಗುತ್ತದೆ. ಈ 10 ಬಾಟಲಿಯ ಪ್ಯಾಕೇಜ್ಗೆ ನಿಮಗೆ ಸುಮಾರು 800ರಿಂದ 900 ರೂಪಾಯಿ ವೆಚ್ಚವಾಗುತ್ತದೆ. ಅಂದರೆ ಪ್ರತಿ ಬಾಟಲಿಗೆ ಸುಮಾರು 80ರಿಂದ 90 ರೂಪಾಯಿ ತಗುಲುತ್ತದೆ. ನಾನು 2 ಬಾಟಲ್ಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಈಗ ರೀಫಿಲ್ ಮಾಡೋಣ.
ಟೋನರ್ ಕಂಪಾರ್ಟ್ಮೆಂಟ್ ಅನ್ನು ತೆಗೆದುಕೊಂಡು ಎಡಭಾಗದ ಕ್ಯಾಪ್ ಅನ್ನು ತೆಗೆಯಿರಿ. ಈಗ ನೀವು ತೆಗೆಯುತ್ತಿರುವುದು, ನೀವು ಜ್ಞಾಪಿಸಿಕೊಂಡರೆ, ಇದು ಐದನೇ ಸ್ಕ್ರೂ. ಇಲ್ಲಿ ನೀವು ಇಂಕ್ ಅನ್ನು ತುಂಬುವ, ಸುರಿಯುವ ಜಾಗವನ್ನು ಕಾಣಬಹುದು. ಇಂಕ್ ತುಂಬುವ ಮೊದಲು ಬಾಟಲ್ಗಳನ್ನು ಚೆನ್ನಾಗಿ ಅಲ್ಲಾಡಿಸಿ. ಹೀಗೆ ಮಾಡುವುದರಿಂದ ಇಂಕ್ ಕಣಗಳು ಸಡಿಲಗೊಂಡು ಸುಲಭವಾಗಿ ಸುರಿಯುವಂತೆ ಆಗುತ್ತದೆ. ಈಗ ಈ ಕ್ಯಾಪ್ ಅನ್ನು ತೆಗೆದರೆ ಇಂಕ್ ಅನ್ನು ಸುರಿಯಲು ನೀವು ಒಂದು ಸಣ್ಣ ಹೋಲನ್ನು ಕಾಣಬಹುದು. ಇಂಕ್ ಅನ್ನು ತುಂಬಲು ಒಂದು ಸಣ್ಣ ಪ್ಲಾಸ್ಟಿಕ್ ಫನಲ್ ಅನ್ನು ಬಳಸಿ. ನೀವು ಮ್ಯಾಗ್ನೆಟಿಕ್ ರಾಡ್ ಅನ್ನು ಕಂಪಾರ್ಟ್ಮೆಂಟ್ಗೆ ಅಂಟುಕೊಂಡಂತೆ ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳಬೇಕು. ಮ್ಯಾಗ್ನೆಟಿಕ್ ರಾಡ್ ಅದರ ಸ್ಥಾನದಿಂದ ಯಾವುದೇ ಕಾರಣಕ್ಕೂ ಹೊರಬರಬಾರದು. ಒಂದು ವೇಳೆ ಹೊರಬಂದರೆ ನೀವು ಇಂಕ್ ತುಂಬುವಾಗ ಇಂಕ್ ಹೊರ ಚೆಲ್ಲುತ್ತದೆ. ಹಾಗಾಗಿ ಇಂಕ್ ತುಂಬುವ ಕೆಲಸವನ್ನು ಸಾವಧಾನವಾಗಿ ಮಾಡಿ, ಸಮಯವನ್ನು ತೆಗೆದುಕೊಳ್ಳಿ. ಇಂಕ್ ಚೆಲ್ಲದಂತೆ ನೋಡಿಕೊಳ್ಳಿ. ಇಂಕ್ ಒಳಗೆ ಹೋಗುತ್ತಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಮಧ್ಯೆ ಮಧ್ಯೆ ಟ್ಯಾಪ್ ಮಾಡುತ್ತಾ ಇರಿ. ಟೋನರ್ ಸಂಪೂರ್ಣವಾಗಿ ಖಾಲಿಯಾಗಿದ್ದರೆ ಅದು ಖಂಡಿತವಾಗಿಯೂ 120 ಗ್ರಾಂ ಒಂದು ಪೂರ್ಣ ಬಾಟಲ್ ಇಂಕ್ ಅನ್ನು ನೀವು ತುಂಬಿಸಬಹುದು. ಇನ್ನೊಂದು ಅರ್ಧ ಬಾಟಲ್ ಸಹ ನೀವು ತುಂಬಲು ಪ್ರಯತ್ನಿಸಬಹುದು, ಅಂದರೆ ಒಟ್ಟು 180 ಗ್ರಾಂ. ಫನಲ್ ತೆಗೆದು ಪೌಡರ್ ತುಂಬುತ್ತಿರುವುದನ್ನು ನೀವು ಗಮನಿಸಬಹುದು. ಪೂರ್ತಿ ತುಂಬಿಸದೆ 1 ಇಂಚ್ ಗ್ಯಾಪ್ ಇರುವಂತೆಯೇ ತುಂಬಿಸುವುದನ್ನು ನಿಲ್ಲಿಸಿ. ಇದಕ್ಕೆ ಎರಡು ಕಾರಣಗಳಿವೆ. ಒಂದು, ಇಂಕ್ ಸರಾಗವಾಗಿ ತಿರುಗಲು ಈ ಟೋನರ್ ಕಂಪಾರ್ಟ್ಮೆಂಟ್ನ ಒಳಗೆ ಸ್ವಲ್ಪ ಜಾಗ ಇರಬೇಕು. ಒಳಗೆ ವೀಲ್ಗಳು ಅಥವಾ ರೋಟರ್ಗಳಿವೆ. ಅದು ಸದಾ ತಿರುಗುತ್ತಾ ಟೋನರ್ ಅನ್ನು ಮ್ಯಾಗ್ನೆಟಿಕ್ ರಾಡ್ಗೆ ತರುತ್ತದೆ. ಇದರಿಂದ ಇಂಕ್ ರಾಡ್ಗೆ ಮೆತ್ತಿಕೊಳ್ಳುತ್ತದೆ. ಟೋನರ್ ಸಂಪೂರ್ಣವಾಗಿ ತುಂಬಿದ್ದರೆ ಈ ತಿರುಗುವಿಕೆ ಕಷ್ಟಕರವಾಗುತ್ತದೆ. ಎರಡನೇ ಕಾರಣವೆಂದರೆ, ನೀವು ಈ ಕಂಪಾರ್ಟ್ಮೆಂಟ್ಗೆ ಹೆಚ್ಚು ಹೊಸ ಟೋನರ್ ತುಂಬಿಸಿದರೆ ನಂತರ ವೇಸ್ಟ್ ಟೋನರ್ ಕಂಪಾರ್ಟ್ಮೆಂಟ್ನಲ್ಲಿ ಹೆಚ್ಚು ಹೆಚ್ಚು ವೇಸ್ಟ್ ಟೋನರ್ ಸಂಗ್ರಹವಾಗುತ್ತದೆ ಮತ್ತು ಅದು ಹೊರ ಚೆಲ್ಲಬಹುದು. ಆದ್ದರಿಂದ ಮಿತವಾಗಿ ಭರ್ತಿ ಮಾಡಿ. 1.5 ಬಾಟಲ್ಗಳು ಸಾಕು. ಒಂದು ಬಾಟಲ್ನ ಬದಲಿಗೆ 1.5 ಬಾಟಲ್ನನ್ನು ತುಂಬುವ ಮೂಲಕ ನೀವು ಟೋನರ್ ರೀಫಿಲ್ ಸೈಕಲ್ ಅನ್ನು ವಿಸ್ತರಿಸಬಹುದು. ಕೆಲವು ಮಾರಾಟಗಾರರು 1 ಕೆಜಿಯ ದೊಡ್ಡ ಬಾಟಲ್ನಲ್ಲಿ ಟೋನರ್ ಮಾರುತ್ತಾರೆ. ಆದರೆ ಅದನ್ನು ಖರೀದಿಸಿದರೆ ರೀಫಿಲ್ ಮಾಡುವಾಗ ಇಂಕ್ ಪ್ರಮಾಣವನ್ನು ನಿಯಂತ್ರಿಸಲು ಕಷ್ಟವಾಗಬಹುದು. ನೀವು ಆಗಿಂದಾಗ್ಗೆ ಇಂಕ್ ಮಟ್ಟವನ್ನು ಪರಿಶೀಲಿಸುತ್ತಿರಬೇಕಾಗುತ್ತದೆ. ಆದರೆ ಈ ರೀತಿ ಪ್ರತ್ಯೇಕ ಬಾಟಲ್ಗಳನ್ನು ಖರೀದಿಸಿದರೆ 1.5 ಬಾಟಲ್ಗಳ ನಂತರ ನೀವು ಸುಲಭವಾಗಿ ನಿಲ್ಲಿಸಬಹುದು. ನಿಮ್ಮ ಮುಂದಿನ ರೀಫಿಲಿಂಗ್ಗೆ ಈ ಉಳಿದ ಅರ್ಧ ಬಾಟಲ್ನನ್ನು ನೀವು ಉಳಿಸಿಕೊಳ್ಳಬಹುದು. ಈ ಬಾಟಲ್ನ ಕ್ಯಾಪನ್ನು ಬಿಗಿಗೊಳಿಸಿ ಅದನ್ನು ತೇವವಿಲ್ಲದ ಜಾಗದಲ್ಲಿ ಸಂಗ್ರಹಿಸಿ ಇಡಬೇಕು. ಇಂಕ್ ತುಂಬಿದ ನಂತರ ಕ್ಯಾಪ್ ಅನ್ನು ಹಾಕಿ. ಈಗ ಒಂದು ಮುಖ್ಯವಾದ ವಿಷಯವೆಂದರೆ ಈ ಎರಡನೇ ಸೈಡ್ ಕ್ಯಾಪ್ ಅನ್ನು ಹಾಕುವುದು.
ಮೊದಲು ಸೈಡ್ ಕ್ಯಾಪ್ ಅನ್ನು ಗಮನಿಸಿ. ನೀವು ಅರ್ಧ ಚಂದ್ರ ಆಕಾರದ ಈ ಸಣ್ಣ ರಂಧ್ರವನ್ನು ಗಮನಿಸಿ. ಇದು ಮ್ಯಾಗ್ನೆಟಿಕ್ ರಾಡ್ನ ತುದಿಗೆ ನಿಖರವಾಗಿ ಹೊಂದಿಕೆಯಾಗಬೇಕು. ಮ್ಯಾಗ್ನೆಟಿಕ್ ರಾಡ್ನ ತುದಿಯೂ ಸಹ ಅರ್ಧ ಚಂದ್ರದ ಆಕಾರದಲ್ಲಿದೆ. ಇವೆರಡೂ ಸರಿಯಾಗಿ ಹೊಂದಿಕೊಳ್ಳಬೇಕು. ಮ್ಯಾಗ್ನೆಟಿಕ್ ರಾಡ್ಗೆ ಸ್ಪ್ರಿಂಗ್ ಕೂಡ ಅಂಟಿಕೊಂಡಿದೆ. ಈ ಸ್ಪ್ರಿಂಗ್ ಹಾನಿಗೊಳಗಾಗಬಹುದು, ಆದ್ದರಿಂದ ಅತ್ಯಂತ ಜಾಗರೂಕರಾಗಿರಿ. ನೀವು ಮ್ಯಾಗ್ನೆಟಿಕ್ ರಾಡ್ ಅನ್ನು ಅದರ ಸ್ಥಾನದಿಂದ ತೆಗೆಯದಿದ್ದರೆ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ. ಅದಕ್ಕಾಗಿಯೇ ಈ ಮ್ಯಾಗ್ನೆಟಿಕ್ ರಾಡ್ ಅನ್ನು ಎಂದಿಗೂ ಡಿಸ್ಟರ್ಬ್ ಮಾಡಲು ಹೋಗಬೇಡಿ. ಈ ರಾಡ್ ಸೈಡ್ ಕ್ಯಾಪ್ನ ಸಣ್ಣ ರಂಧ್ರಕ್ಕೆ ಸರಿಯಾಗಿ ಹೊಂದಿಕೊಳ್ಳುವಂತೆ ಆಗಬೇಕು. ಒಂದು ವೇಳೆ ಇದು ತಪ್ಪಿ ಹೋದರೆ ನೀವು ಮ್ಯಾಗ್ನೆಟಿಕ್ ರಾಡ್ ಅನ್ನು ನಿಧಾನವಾಗಿ ತಿರುಗಿಸಬೇಕು. ಆಗ ಒಂದು ಹಂತದಲ್ಲಿ ಅದು ರಂಧ್ರಕ್ಕೆ ಸಿಕ್ಕಿಕೊಳ್ಳುತ್ತದೆ. ಇದನ್ನು ನೀವು ತಾಳ್ಮೆಯಿಂದ ಮಾಡಬೇಕು. ಸ್ಪ್ರಿಂಗ್ ಡ್ಯಾಮೇಜ್ ಆಗದಂತೆ ಮತ್ತು ರಾಡ್ ಮೇಲಿನ ಅರ್ಧ ಚಂದ್ರದ ತುದಿಯು ಒಳಗೆ ಹೋಗದಂತೆ ಎಚ್ಚರ ವಹಿಸಬೇಕು. ಅದೇನಾದರೂ ಒಳಗೆ ಹೋದರೆ ನೀವು ಅದನ್ನು ಹುಷಾರಾಗಿ ಮೇಲಕ್ಕೆ ಎಳೆಯಬೇಕಾಗುತ್ತದೆ. ಇಲ್ಲದಿದ್ದರೆ ಅದು ಸೈಡ್ ಕ್ಯಾಪ್ ಗ್ರೂವ್ನ ಒಳಗೆ ಹೊಂದಿಕೆಯಾಗುವುದಿಲ್ಲ ಮತ್ತು ಅದನ್ನು ಎಳೆಯುವಾಗ ಸ್ಪ್ರಿಂಗ್ಗೆ ಹಾನಿಯಾಗುವ ಸಾಧ್ಯತೆಯೂ ಇರುತ್ತದೆ. ಹಾಗಾಗಿ ಯಾರಿಗೂ ಈ ವಿಷಯದಲ್ಲಿ ತೊಡಕಾಗದಿರಲಿ ಎಂದು ನಾವು ಆಶಿಸುತ್ತೇವೆ. ಟೋನರ್ ರೀಫಿಲಿಂಗ್ ಪ್ರಕ್ರಿಯೆಯಲ್ಲಿ ಈ ಒಂದು ಹಂತವು ಸುಗಮವಾಗಿ ಸಾಗಲಿ ಎಂದು ನಾವು ಹಾರೈಸುತ್ತೇವೆ. ಈ ಮ್ಯಾಗ್ನೆಟಿಕ್ ರಾಡ್ ಸೈಡ್ ಕ್ಯಾಪ್ ಗ್ರೂವ್ಗೆ ಸರಿಯಾಗಿ ಫಿಟ್ ಆದರೆ ಮಾತ್ರ ರಾಡ್ ಸರಿಯಾಗಿ ತಿರುಗುತ್ತದೆ ಮತ್ತು ಆಗ ಮಾತ್ರ ಇಂಕ್ ಇದರ ಮೇಲೆ ಸರಿಯಾಗಿ ಮೆತ್ತಿಕೊಳ್ಳುತ್ತದೆ. ಆದ್ದರಿಂದ ಈ ಸೈಡ್ ಕ್ಯಾಪ್ ಹಾಕಿದ ಮೇಲೆ ಮತ್ತು ಸ್ಕ್ರೂ ಅನ್ನು ಬಿಗಿಗೊಳಿಸಿದ ಮೇಲೆ ನೀವು ಅರ್ಧ ಚಂದ್ರದ ಭಾಗ ಹೊರಬಂದಿದೆಯೇ ಎಂದು ಸೈಡ್ ಕ್ಯಾಪ್ ಅನ್ನು ಹೊರಭಾಗದಿಂದ ಪರಿಶೀಲಿಸಿ. ಸ್ಮೂತ್ ಆಗಿ ತಿರುಗುತ್ತಿದೆಯೇ ಎಂದು ಚೆಕ್ ಮಾಡಲು ಮ್ಯಾಗ್ನೆಟಿಕ್ ರಾಡ್ ಅನ್ನು ನಿಧಾನವಾಗಿ ತಿರುಗಿಸಿ ನೋಡಿ. ಸೈಡ್ ಕ್ಯಾಪ್ ಅನ್ನು ಕ್ಲೋಸ್ ಮಾಡಿದ ನಂತರವೇ ನೀವು ಈ ಮ್ಯಾಗ್ನೆಟಿಕ್ ರಾಡ್ ಅನ್ನು ತಿರುಗಿಸಬೇಕು. ಇದನ್ನು ನೆನಪಿಡಿ. ಸ್ಮೂತ್ ಆಗಿ ತಿರುಗದೇ ಇದ್ದರೆ ರಾಡ್ ಸರಿಯಾಗಿ ಹೊಂದಿಕೆ ಆಗಿರದ ಸಾಧ್ಯತೆ ಇರುತ್ತದೆ. ನೀವು ಈ ಒಂದು ಹಂತವನ್ನು ನಿರ್ಲಕ್ಷಿಸಿದರೆ ಅದು ಕಳಪೆ ಪ್ರಿಂಟಿಂಗ್ಗೆ ಕಾರಣವಾಗುವುದಲ್ಲದೆ ಸ್ಪ್ರಿಂಗ್ ಮತ್ತು ರಾಡ್ ಇಂಡೆಂಟೇಷನ್ಗೆ ಶಾಶ್ವತ ಹಾನಿಯನ್ನು ಉಂಟು ಮಾಡುತ್ತದೆ. ನಾನು ಇದಕ್ಕೆ ಇಷ್ಟು ಒತ್ತು ನೀಡುತ್ತಿರುವುದು ಏಕೆಂದರೆ ನನಗೂ ಸಹ ಈ ವಿಷಯದಲ್ಲಿ ಮೊದಮೊದಲು ತುಂಬಾ ಸಮಸ್ಯೆಗಳಾಗಿದ್ದವು. ಹಾಗಾಗಿ ನನ್ನ ಇಷ್ಟೂ ವರ್ಷಗಳ ಅನುಭವವನ್ನು ನಿಮ್ಮೊಡನೆ ಹಂಚಿಕೊಳ್ಳಲು ನಾನು ಬಯಸುತ್ತೇನೆ. ಒಂದೇ ಟೋನರ್ ಕಾರ್ಟ್ರಿಜ್ ಅನ್ನು ಯಾವುದೇ ಸಮಸ್ಯೆಗಳಿಲ್ಲದೆ 5 ಬಾರಿ ರೀಫಿಲ್ ಆಗುವಂತೆ ನೋಡಿಕೊಳ್ಳುವುದು ಒಳ್ಳೆಯದು. ಆದಾಗ್ಯೂ ಈ ಪ್ರತಿಯೊಂದು ಕಾಂಪೊನೆಂಟ್ಗಳು ಅಂದರೆ drum, PCR roller, magnetic rod, ಬ್ಲೇಡ್ಗಳು ಇವೆಲ್ಲವನ್ನು ಬದಲಾಯಿಸಬಹುದು ಮತ್ತು ಪ್ರತ್ಯೇಕ ಬಿಡಿ ಭಾಗಗಳು ಲಭ್ಯವಿವೆ. ಆದರೆ ನಾನು ಇದನ್ನು ತಪ್ಪಿಸಲು ಪ್ರಯತ್ನಿಸುತ್ತಿದ್ದೇನೆ ಮತ್ತು ಈ ಎಲ್ಲ ಕಾಂಪೊನೆಂಟ್ಗಳು 5 ಬಾರಿ ರೀಫಿಲ್ ಮಾಡುವವರೆಗೂ ಬಾಳಿಕೆ ಬರುವಂತೆ ನೋಡಿಕೊಳ್ಳುವಂತೆ ನಾನು ನಿಮಗೆ ಸಲಹೆ ನೀಡುತ್ತಿದ್ದೇನೆ.
ಏಕೆಂದರೆ ನೀವು ಒಂದು ಕಾಂಪೊನೆಂಟ್ ಬದಲಾಯಿಸಿದರೂ ಇನ್ಯಾವುದೋ ಒಂದು ಕಾಂಪೊನೆಂಟ್ ಸವೆದು ಹೋಗಬಹುದು. ಸಣ್ಣ ಕೊಕ್ಕೆಗಳು, ರಂಧ್ರಗಳು ಏನಾದರೂ ಒಂದು ಹಾನಿಗೆ ಒಳಗಾಗಬಹುದು. ತೆಳುವಾದ ಪ್ಲಾಸ್ಟಿಕ್ ಭಾಗಗಳು ಸಹ ಒಡೆದು ಹೋಗಬಹುದು. ಉದಾಹರಣೆಗೆ ಸೈಡ್ ಪಿನ್ಗಳನ್ನು ತೆಗೆಯಲು ನೀವು ರಂಧ್ರಗಳ ಸುತ್ತಲೂ ಚುಚ್ಚುವುದರಿಂದ 5 ರೀಫಿಲ್ಗಳ ನಂತರ ಇದು ಪ್ಲಾಸ್ಟಿಕ್ ಭಾಗಗಳ ಮೇಲೆ ಪರಿಣಾಮ ಬೀರಬಹುದು. ಆದ್ದರಿಂದ ನೀವು ಸಾಧ್ಯವಾದಷ್ಟು ಜಾಗರೂಕರಾಗಿ ರೀಫಿಲ್ ಮಾಡಬೇಕಾಗುತ್ತದೆ. ಸರಿ, ಇಲ್ಲಿ ನಮ್ಮ ವಿಷಯದಲ್ಲಿ ಮ್ಯಾಗ್ನೆಟಿಕ್ ರಾಡ್ ಸರಾಗವಾಗಿ ಚಲಿಸುತ್ತಿದೆ, ಯಾವುದೇ ಸಮಸ್ಯೆಗಳಿಲ್ಲ. ಆದರೆ ನನಗೆ ಈಗ ಸಾಕಷ್ಟು ಅನುಭವವಿದೆ. ಈ ಹಿಂದೆ ನಾನೂ ಸಹ ಅನೇಕ ತಪ್ಪುಗಳನ್ನು ಮಾಡಿದ್ದೇನೆ. ಹಾಗಾಗಿ ನೀವು ಸಾಧ್ಯವಾದಷ್ಟು ಇಂತಹ ತಪ್ಪುಗಳನ್ನು ಮಾಡಬಾರದು ಎಂದೇ ನಾನು ನಿಮಗೆ ಈ ಎಲ್ಲ ಸಲಹೆಗಳನ್ನು ನೀಡಲು ಪ್ರಯತ್ನಿಸುತ್ತಿದ್ದೇನೆ. ಟೋನರ್ ಕಂಪಾರ್ಟ್ಮೆಂಟ್ ಸಿದ್ಧವಾಗಿದೆ. ವೇಸ್ಟ್ ಇಂಕ್ ಎಲ್ಲಾದರೂ ಇದ್ದರೆ ಒರೆಸಿಕೊಳ್ಳಿ. ರೀಫಿಲಿಂಗ್ನ ಮೂರನೇ ಹಂತವು ಈಗ ಪೂರ್ಣಗೊಂಡಿದೆ. ಈಗ ನಾವು ಮತ್ತೊಮ್ಮೆ ಇನ್ನೊಂದು ಕಂಪಾರ್ಟ್ಮೆಂಟ್ ಅನ್ನು ತೆಗೆದುಕೊಳ್ಳೋಣ. ಡ್ರಮ್ ಅನ್ನು ಕ್ಲೀನ್ ಮಾಡಿ. ಅದರ ನಂತರ PCR rubber roller ಅನ್ನು ಸಹ ಕ್ಲೀನ್ ಮಾಡಿ. ಮತ್ತು ನಾನು ನೀಡುವ ಇನ್ನೊಂದು ಉಪಯುಕ್ತ ಸಲಹೆ ಎಂದರೆ ಈ PCR rubber roller, ಇದನ್ನು ಮಾತ್ರ ನೀವು ನೀರನ್ನು ಬಳಸಿ ಸ್ವಚ್ಛಗೊಳಿಸಬಹುದು. ನೆನಪಿಡಿ, ಟೋನರ್ ಅಥವಾ ಪ್ರಿಂಟರ್ನ ಇನ್ಯಾವುದೇ ಕಾಂಪೊನೆಂಟ್ಗಳಿಗೆ ನೀರು ಸೋಕಬಾರದು. ಆದರೆ ಈ ರಬ್ಬರ್ ರೋಲರ್ ಅನ್ನು ಮಾತ್ರ ನೀರಿನಿಂದ ಸ್ವಚ್ಛಗೊಳಿಸಿ. ನಂತರ ಅದನ್ನು ಸಂಪೂರ್ಣವಾಗಿ ಒರೆಸಿ ಒಣಗಿಸಿ. ಯಾವುದೇ ತೇವಾಂಶ ಉಳಿಯಬಾರದು. ನೀರು ಬಳಸಿ ಕ್ಲೀನ್ ಮಾಡುವುದರಿಂದ ಪ್ರಿಂಟಿಂಗ್ ಗುಣಮಟ್ಟ ಸಾಕಷ್ಟು ಸುಧಾರಣೆಯಾಗುತ್ತದೆ. ಈ ಒಂದು ಉಪಯುಕ್ತ ಸಲಹೆಯನ್ನು ಹೆಚ್ಚಿನ ಜನರು ನೀಡಲು ಹೋಗುವುದಿಲ್ಲ. ಇದು PCR roller, primary charge roller. ಡ್ರಮ್ನ ಮೇಲೆ ಮತ್ತು ಅಂತಿಮವಾಗಿ ಕಾಗದದ ಮೇಲೆ ಏನನ್ನು ಮುದ್ರಿಸಬೇಕು ಎಂಬುದಕ್ಕೆ ಈ PCR ರೋಲರ್ನ ಚಾರ್ಜಿಂಗ್ ಗುಣವೇ ಮುಖ್ಯವಾಗಿರುತ್ತದೆ. ಹಾಗಾಗಿ ಇದರ ಮೇಲೆ ಯಾವುದೇ ರೀತಿಯ ಕಲೆಗಳು ಇರದಂತೆ ನೋಡಿಕೊಂಡರೆ ಅದು ಉತ್ತಮ ಕ್ವಾಲಿಟಿ ನೀಡುತ್ತದೆ. ಸರಿ, ಈಗ ಮತ್ತೆ ನಮ್ಮ ಸ್ಥಳವನ್ನು ಸ್ವಚ್ಛಗೊಳಿಸೋಣ. ಈಗ ನಾವು ರೋಲರ್ಗಳನ್ನು ಒಂದೊಂದಾಗಿ ಜೋಡಿಸೋಣ. ಮೊದಲು PCR roller ಅನ್ನು ಅದರ ಸ್ಲಾಟ್ನಲ್ಲಿ ಸಿಗಿಸಿ. ನೀವು ಎರಡೂ ಬದಿಗಳಲ್ಲಿ ಸ್ಲಾಟ್ಗಳನ್ನು ಸೂಕ್ಷ್ಮವಾಗಿ ನೋಡಬಹುದು ಮತ್ತು ಅದನ್ನು ಸರಿಯಾಗಿ ಸೇರಿಸಿದಾಗ ಅದು ಕ್ಲಿಕ್ ಎಂದು ಸದ್ದು ಮಾಡುತ್ತದೆ. ಆದರೆ ಹೆಚ್ಚು ಒತ್ತಡವನ್ನು ಹಾಕಬೇಡಿ. ದಯವಿಟ್ಟು ಪ್ರತಿ ಹಂತವನ್ನು ನಿಧಾನವಾಗಿ ಮತ್ತು ಸಾವಧಾನವಾಗಿ ನಿರ್ವಹಿಸಿ. ಈಗ ಡ್ರಮ್ ಅನ್ನು ಅದರ ಸ್ಥಳದಲ್ಲಿ ಇರಿಸಿ. ಮತ್ತೊಮ್ಮೆ ಎಚ್ಚರಿಸುತ್ತಿದ್ದೇನೆ, ಆಕಸ್ಮಿಕವಾಗಿಯೂ ಅದರ ಮೇಲೆ ಗೀರುಗಳು ಮೂಡಬಾರದು. ಹಾಗೆಯೇ ಇವುಗಳನ್ನು ಸಿಗಿಸುವಾಗ ಯಾವುದೇ ಪ್ಲಾಸ್ಟಿಕ್ ಭಾಗಗಳು ಮುರಿದು ಹೋಗದಂತೆ ಎಚ್ಚರಿಕೆ ವಹಿಸಿ.
ಎಲ್ಲಾದರೂ ವೇಸ್ಟ್ ಟೋನರ್ ಇದ್ದರೆ ಒರೆಸಿಕೊಳ್ಳಿ. ರೋಲರ್ಗಳನ್ನು ಸರಿಯಾಗಿ ಇರಿಸಲಾಗಿದೆಯೇ ಎಂಬುದನ್ನು ಮತ್ತೊಮ್ಮೆ ಖಚಿತಪಡಿಸಿಕೊಳ್ಳಿ. ಈಗ ಎರಡೂ ಕಂಪಾರ್ಟ್ಮೆಂಟ್ಗಳು ಸಿದ್ಧವಾಗಿವೆ. ನಾವು ಅವುಗಳನ್ನು ಆರಂಭದಲ್ಲಿ ಹೇಗೆ ಎರಡು ಭಾಗ ಮಾಡಿದ್ದೆವೋ ಹಾಗೆಯೇ ಅವುಗಳನ್ನು ಈಗ ಒಟ್ಟಿಗೆ ಸೇರಿಸೋಣ. ಸರಿಯಾಗಿ ನೋಡಿಕೊಂಡು ಸರಿಯಾದ ಕ್ರಮದಲ್ಲಿ ಅವುಗಳನ್ನು ಜೋಡಿಸಬೇಕಾಗುತ್ತದೆ. ಸರಿಯಾದ ರೀತಿಯಲ್ಲಿ ಜೋಡಿಸಿದರೆ ಎರಡೂ ಕಂಪಾರ್ಟ್ಮೆಂಟ್ಗಳ ಸಣ್ಣ ರಂಧ್ರಗಳು ಒಂದರ ಮೇಲೆ ಒಂದು ಒಟ್ಟಿಗೆ ಸೇರುವುದನ್ನು ನೀವು ನೋಡಬಹುದು. ಈಗ ನೀವು ಸೈಡ್ ಪಿನ್ಗಳನ್ನು ತೆಗೆದುಕೊಂಡು ಕಾರ್ಟ್ರಿಜ್ನ ಎರಡೂ ಬದಿಯಲ್ಲಿರುವ ಈ ಸಣ್ಣ ರಂಧ್ರಗಳ ಒಳಗೆ ಹೋಗುವಂತೆ ಸೇರಿಸಬೇಕು. ಇದನ್ನು ನಿಧಾನವಾಗಿ ಮಾಡಿ, ಸಮಯವನ್ನು ತೆಗೆದುಕೊಂಡು ಮಾಡಿ. ಆತುರಪಟ್ಟು ಒರಟಾಗಿ ಮಾಡಿದರೆ ಕೆಲವು ಸೂಕ್ಷ್ಮವಾದ ಪ್ಲಾಸ್ಟಿಕ್ ಭಾಗಗಳು ಒಡೆದು ಹೋಗುವ ಸಾಧ್ಯತೆ ಇರುತ್ತದೆ. ಸಮರ್ಪಕವಾದ ಸಾಧನವನ್ನು ಬಳಸಿಕೊಂಡು ಈ ರೀತಿ ಟ್ಯಾಪ್ ಮಾಡುವ ಮೂಲಕ ಪಿನ್ ಅನ್ನು ಸೇರಿಸಿ. ಎರಡೂ ಬದಿಯಲ್ಲಿ ಪಿನ್ಗಳನ್ನು ಜೋಡಿಸಿ ಮತ್ತು ಈ ಪಿನ್ ಅನ್ನು ಗಮನಿಸಿ. ಚೂಪಾದ ತುದಿಯು ಒಳಗೆ ಹೋಗುವಂತೆ ಮತ್ತು ದಪ್ಪನೆಯ ಭಾಗವು ಹೊರಗೆ ಬರುವಂತೆ ಪಿನ್ ಅನ್ನು ನೀವು ಸಿಗಿಸಬೇಕಾಗುತ್ತದೆ. ಈಗ ಎರಡೂ ಕಂಪಾರ್ಟ್ಮೆಂಟ್ಗಳನ್ನು ಜೋಡಿಸಿದ್ದು ಆಯಿತು. ಚೆಕ್ ಮಾಡಿ. ಯಾವಾಗಲೂ ಪ್ರತಿ ಹಂತದಲ್ಲೂ ಪರೀಕ್ಷಿಸಿ. ಇದರಿಂದ ನೀವು ಮತ್ತೊಮ್ಮೆ ಕಾರ್ಟ್ರಿಜ್ ಅನ್ನು ತೆಗೆಯುವುದನ್ನು ತಪ್ಪಿಸಬಹುದು. ಕಂಪಾರ್ಟ್ಮೆಂಟ್ಗಳು ಸರಿಯಾಗಿ ಸೇರದಿದ್ದರೆ ಮತ್ತು ಅವು ಬೇರ್ಪಟ್ಟರೆ ನೀವು ಸರಿಯಾಗಿ ಸೇರಿಸಿಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಎರಡೂ ಕಂಪಾರ್ಟ್ಮೆಂಟ್ಗಳ ಎರಡೂ ರಂಧ್ರಗಳ ಮೂಲಕ ಎರಡೂ ಬದಿಗಳಲ್ಲಿ ಸರಿಯಾಗಿ ಪಿನ್ಗಳನ್ನು ತೂರಿಸಬೇಕು. ಎಳೆದಾಗ ಕಂಪಾರ್ಟ್ಮೆಂಟ್ಗಳು ಇಬ್ಬಾಗವಾಗಬಾರದು. ಇದಲ್ಲದೆ ಇಲ್ಲಿ ಎರಡೂ ಬದಿಗಳಲ್ಲಿ ಈ ಕುಷನಿಂಗ್ ಸ್ಪ್ರಿಂಗ್ ಇರುವುದನ್ನು ನೀವು ಗಮನಿಸಬಹುದು. ಈ ಸ್ಪ್ರಿಂಗ್ಗಳು ನೇರವಾಗಿರಬೇಕು ಮತ್ತು ಅದು ಕುಷನಿಂಗ್ ಎಫೆಕ್ಟ್ ನೀಡುವುದನ್ನು ಖಚಿತಪಡಿಸಿಕೊಳ್ಳಿ. ನೀವು ಗಮನಿಸಿದರೆ ಈ ಸ್ಪ್ರಿಂಗ್ಗಳನ್ನು ಹಿಡಿದಿಟ್ಟುಕೊಳ್ಳಲು ಸಹ ಕೊಕ್ಕೆಗಳು ಇವೆ. ನೀವು ಒರಟಾಗಿ ಜೋಡಿಸಿದರೆ ಇವೆಲ್ಲವೂ ಕತ್ತರಿಸಿ ಹೋಗಬಹುದು. ಆದ್ದರಿಂದ ಎರಡು ಕಂಪಾರ್ಟ್ಮೆಂಟ್ಗಳನ್ನು ಸೇರಿಸುವಾಗ ಈ ಸ್ಪ್ರಿಂಗ್ಗಳು ನೇರವಾಗಿರುವುದನ್ನು ಮತ್ತು ಕಿತ್ತು ಹೋಗದಂತೆ ಎಚ್ಚರವಹಿಸಬೇಕು. ಸ್ಪ್ರಿಂಗ್ಗಳು ಒಳ್ಳೆಯ ರೀತಿಯಲ್ಲಿ ಕುಷನಿಂಗ್ ನೀಡುವುದನ್ನು ಖಾತರಿಪಡಿಸಿಕೊಳ್ಳಬೇಕು. ಟೋನರ್ ಸುಗಮವಾಗಿ ಕಾರ್ಯನಿರ್ವಹಿಸಲು ಇದು ಸಹ ಮುಖ್ಯವಾಗುತ್ತದೆ. ನಿಮಗೆ ನೆನಪಿದ್ದರೆ ನಾವು ಆರಂಭದಲ್ಲಿ ತೆಗೆದ ಮೊದಲನೇ ಸ್ಪ್ರಿಂಗ್, ಈಗ ನಾವು ಅದನ್ನು ವೀಲ್ ಗೇರ್ ಇಲ್ಲದಿರುವ ಡ್ರಮ್ನ ಈ ಬದಿಗೆ ಹಾಕಬೇಕು. ಇಲ್ಲಿ ಸಣ್ಣ ಕೊಕ್ಕೆಗಳನ್ನು ಗಮನಿಸಿ, ಅವು ತುಂಬಾ ಸೂಕ್ಷ್ಮವಾದವು. ಅವು ಕತ್ತರಿಸಲ್ಪಟ್ಟರೆ ನಂತರ ನೀವು ಸ್ಪ್ರಿಂಗ್ ಅನ್ನು ಸೇರಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಎಚ್ಚರಿಕೆಯಿಂದ ಇದನ್ನು ನಿರ್ವಹಿಸಿ. ಈ ಸ್ಪ್ರಿಂಗ್ ಹಾಕಲು ತೆಳುವಾದ ಸ್ಕ್ರೂ ಡ್ರೈವರ್ ಅನ್ನು ಬಳಸಿ. ಸ್ಪ್ರಿಂಗ್ನ ಸುರುಳಿ ಇರುವ ತುದಿಯು ಡ್ರಮ್ನ ಹೊರಗಿರುವ ಕೊಕ್ಕೆಗೆ ಸಿಗಿಸಬೇಕು ಮತ್ತು ಫ್ಲಾಟ್ ಆದ ತುದಿಯು ಅದರ ವಿರುದ್ಧವಿರುವ ಕೊಕ್ಕೆಯನ್ನು ತಲುಪಬೇಕು. ಎರಡೂ ಬದಿಗಳಲ್ಲಿ ಆ ಸಣ್ಣ ಕೊಕ್ಕೆಗಳನ್ನು ಗಮನಿಸಿ. ಸ್ಪ್ರಿಂಗ್ ಅನ್ನು ಈ ರೀತಿ ಜೋಡಿಸಬೇಕು. ಟೋನರ್ ಕೆಲಸ ಮಾಡಲು ಮತ್ತು ಗುಣಮಟ್ಟದ ಮುದ್ರಣವನ್ನು ನೀಡಲು ಡ್ರಮ್ ಕುಷನಿಂಗ್ ಸ್ಪ್ರಿಂಗ್ಗಳನ್ನು ಒಳಗೊಂಡಂತೆ ಎಲ್ಲಾ ಸ್ಪ್ರಿಂಗ್ಗಳನ್ನು ಸರಿಯಾದ ರೀತಿಯಲ್ಲಿ ಜೋಡಿಸಬೇಕು.
ಈಗ ಕೊನೆಯ ಹಂತ, ಡ್ರಮ್ ಅನ್ನು ತೆಗೆಯಲು ನಾವು ಪ್ರಾರಂಭದಲ್ಲಿಯೇ ತೆಗೆದ ಮೊದಲನೇ ಸೈಡ್ ಕ್ಯಾಪ್. ಇದನ್ನು ನೀವು ನೆನಪಿಸಿಕೊಳ್ಳಿ. ಈಗ ಇದನ್ನು ವಾಪಸ್ಸು ಹಾಕೋಣ. ಒಂದು ವೇಳೆ ನೀವು ಆತುರದಲ್ಲಿ ಇದನ್ನು ಹಾಕಲು ಮರೆತು ಪ್ರಿಂಟರ್ನ ಒಳಗೆ ಕಾರ್ಟ್ರಿಜ್ ಅನ್ನು ಹಾಕಿ ಪ್ರಿಂಟ್ ನೀಡಲು ಹೋದರೆ ಪ್ರಿಂಟರ್ ಟೋನರ್ ಇಲ್ಲ ಎಂದು ಹೇಳುವ ಎರರ್ ಮೆಸೇಜ್ ಅನ್ನು ಹಿಂದಿರುಗಿಸುತ್ತದೆ. ಆದ್ದರಿಂದ ನಾವು ಎಲ್ಲಾ ಹಂತಗಳನ್ನು ಪೂರ್ಣಗೊಳಿಸೋಣ. ಡ್ರಮ್ ಸೈಡ್ ಕ್ಯಾಪ್ ಅನ್ನು ಹಾಕಿ ಉಳಿದ ಎರಡು ಸ್ಕ್ರೂಗಳನ್ನು ಟೈಟ್ ಮಾಡಿ. ಕೆಲವು ಕಂಪನಿ ಟೋನರ್ಗಳು ಡ್ರಮ್ ಅನ್ನು ತೆರೆಯಲು ಯಾವುದೇ ರೀತಿಯ ಸೈಡ್ ಕ್ಯಾಪ್ ಅನ್ನು ಹೊಂದಿರುವುದಿಲ್ಲ. ಬದಲಿಗೆ ಅದನ್ನು ಈ ರೀತಿ ಲಾಕ್ ಮಾಡಲಾಗಿರುತ್ತದೆ. ಇದರಿಂದ ಡ್ರಮ್ ಅನ್ನು ತೆಗೆಯಲು ಕಷ್ಟವಾಗುತ್ತದೆ. ಡ್ರಮ್ ಅನ್ನು ತೆಗೆಯದೆ ನಾವು ಟೋನರ್ ಭಾಗಗಳನ್ನು ತೆಗೆಯಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅಂತಹ ಸಂದರ್ಭಗಳಲ್ಲಿ ನೀವು ಡ್ರಮ್ನ ಇನ್ನೊಂದು ಬದಿಗೆ ಹೋಗಿ ಅಲ್ಲಿ ಡ್ರಮ್ ಅನ್ನು ಹಿಡಿದಿಡುವ ದೊಡ್ಡ ಪಿನ್ ಅನ್ನು ತೆಗೆಯುವ ಮೂಲಕ ಡ್ರಮ್ ಅನ್ನು ತೆಗೆಯಲು ಸಾಧ್ಯವಾಗುತ್ತದೆ. ಈ ಚಿಕ್ಕ ಸಂಧಿಯನ್ನು ಪ್ರವೇಶಿಸಿ ಕತ್ತರಿ ಅಥವಾ ತೆಳುವಾದ ಉಪಕರಣವನ್ನು ಬಳಸಿಕೊಂಡು ಈ ರೀತಿ ಎಚ್ಚರಿಕೆಯಿಂದ ನೀವು ಈ ಗ್ಯಾಪ್ನ ಎರಡೂ ಕಡೆಗೆ ನಿಧಾನವಾಗಿ ಅಲ್ಲಾಡಿಸಬೇಕಾಗುತ್ತದೆ. ಇದು ದೊಡ್ಡ ಪಿನ್ನನ್ನು ಸಡಿಲಗೊಳಿಸುತ್ತದೆ. ಈಗ ನೀವು ಇಲ್ಲಿ ಒಂದು ಸಣ್ಣ ಗ್ರೂವ್ ಅನ್ನು ನೋಡಬಹುದು. ಅದನ್ನು ನಿಧಾನವಾಗಿ ಚುಚ್ಚಿ ಮೆಲ್ಲಗೆ ಎಳೆಯುವ ಮೂಲಕ ಈ ದೊಡ್ಡ ಪಿನ್ನನ್ನು ಹೊರತೆಗೆಯಬಹುದು. ಇದನ್ನೂ ಸಹ ತಾಳ್ಮೆಯಿಂದ ಮಾಡಬೇಕಾಗುತ್ತದೆ. ಒರಟಾಗಿ ಮಾಡಿದರೆ ಡ್ರಮ್ನ ಅಂಚುಗಳಿಗೆ ಹಾನಿಯಾಗಬಹುದು. ಪಿನ್ ಹೊರಬಂದ ಮೇಲೆ ನೀವು ಡ್ರಮ್ ಅನ್ನು ಸುಲಭವಾಗಿ ತೆಗೆಯಬಹುದು. ಅದೇ ರೀತಿ ರೀಫಿಲಿಂಗ್ ಕೆಲಸ ಮುಗಿದ ನಂತರ ನೀವು ಈ ಪಿನ್ ಅನ್ನು ವಾಪಸ್ ಹಾಕಬಹುದು. ಸೈಡ್ ಕ್ಯಾಪ್ ಮತ್ತು ಎರಡು ಸ್ಕ್ರೂಗಳನ್ನು ತೆಗೆಯುವುದಕ್ಕೆ ಹೋಲಿಸಿದರೆ ಇದು ಸ್ವಲ್ಪ ವಿಭಿನ್ನ ವಿಧಾನವಾಗಿದೆ. ಈ ಟೋನರ್ನಲ್ಲಿ ಡ್ರಮ್ ಸೈಡ್ ಕ್ಯಾಪ್ ಇಲ್ಲ, ಅದನ್ನು ತೆಗೆಯಲು ಸ್ಕ್ರೂಗಳೂ ಇಲ್ಲ. ಇದು ನಿಮಗೆ ತೋರಿಸಲು ನಾನು ಇಟ್ಟುಕೊಂಡಿರುವಂತಹ ಒಂದು ಟೋನರ್ ಮಾದರಿಯಾಗಿದೆ. ಆದ್ದರಿಂದ ನೀವು ವಿಭಿನ್ನ ಸನ್ನಿವೇಶಗಳಿಗೆ ಹೊಂದಿಕೊಳ್ಳಬೇಕಾಗುತ್ತದೆ. ಡ್ರಮ್ ಸ್ಪ್ರಿಂಗ್ ಹೇಗೋ ಹೊರಬಂದು ಬಿಟ್ಟಿದೆ. ಮತ್ತೆ ಅದನ್ನು ಹಾಕೋಣ. ಅಷ್ಟೇ, ಟೋನರ್ ಕಾರ್ಟ್ರಿಜ್ ಈಗ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಒಮ್ಮೆ ನೀವು ಡ್ರಮ್ ಅನ್ನು ಈ ರೀತಿ ತಿರುಗಿಸಿ, ಅದು ಸರಾಗವಾಗಿ ಚಲಿಸುತ್ತಿದೆಯೋ ಇಲ್ಲವೋ ಗಮನಿಸಿ. ಅದು ಸರಾಗವಾಗಿ ತಿರುಗದಿದ್ದರೆ ಮತ್ತು ಯಾವುದೇ ರೀತಿಯ ಅಡಚಣೆ ಇದ್ದರೆ ನೀವು ಸರಿಯಾದ ರೀತಿಯಲ್ಲಿ ರೀಫಿಲ್ ಮಾಡಿಲ್ಲ, ಅಂದರೆ ನೀವು ಅದನ್ನು ಸರಿಯಾಗಿ ಜೋಡಿಸಿಲ್ಲ ಎಂದೇ ಅರ್ಥ. ಅದಕ್ಕಾಗಿಯೇ ನಾನು ಎಲ್ಲವನ್ನೂ, ಪ್ರತಿ ಹಂತವನ್ನು ತುಂಬಾ ಸ್ಪಷ್ಟವಾಗಿ ಮತ್ತು ಸವಿವರವಾಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಹೇಗಾದರೂ ನಿಮ್ಮ ಮೊದಲ ರೀಫಿಲಿಂಗ್ ಪ್ರಯತ್ನ ವಿಫಲವಾಗದೆ ಯಶಸ್ವಿಯಾಗುವಂತೆ ನಾನು ಎಲ್ಲರಿಗೂ ಶುಭ ಹಾರೈಸುತ್ತೇನೆ.